ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಇವಾಗ ಶಾಪಿಗೆ ಬಂದು ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಮೊನ್ನೆ ಲಾಗಲ್ಲಿ ತೋರಿಸಿದ್ನಲ್ವ ನಾನು, ಈ ಥರ ಫ್ಲವರ್ ಬುಟ್ಟನ ಎಡಿಟ್ ಮಾಡಿಬಿಟ್ಟು ಬ್ಲೌಸ್ ಫುಲ್ ಎಲ್ಲನೂ ಹಾಕಿದ್ದೀನಿ ಅಂತೇಳಿ. ಇದೇ ಕಸ್ಟಮರ್ ಬ್ಲೌಸನ್ನು ನೆಕ್ಸ್ಟು ಇನ್ನೊಂದು ಡಿಸೈನು ಈ ಥರ ಹಾಕಿದ್ದೀನಿ ನೋಡಿ. ಸಿಲ್ವರ್ ಕಲರ್ ಮತ್ತು ಗೋಲ್ಡ್ ಕಲರ್ ಥ್ರೆಡನ್ನು ಮ್ಯಾಚ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಬ್ಯಾಕು ಫ್ರಂಟು ಏನು ಹೇಳಿಲ್ಲ, ಜಸ್ಟು ಇಲ್ಲಿಂದ ಈ ಇಲ್ಲಿಂದ ಇಷ್ಟು ಬೇಕಂತ ಹೇಳಿದ್ದಾರೆ. ಸ್ಲೀವ್ ಮಿಡಲಲ್ಲಿ ಇಲ್ಲಿಂದ ಮೇಲಿಂದ ಕೆಳಗೆ ಈ ಥರ ಬರಲಿ ಅಂತ ಹಾಕಿದ್ದಾರೆ. ನಾನು ಇಲ್ಲಿ ಬರ್ತಕ್ಕಂಥ ಡಿಸೈನನ್ನು ಸ್ವಲ್ಪ ಎಡಿಟ್ ಮಾಡಿಬಿಟ್ಟು ಇಲ್ಲಿಂದ ಇಲ್ಲಿಗೆ ಹಾಕಿದ್ದೀನಿ. ಡಿಸೈನ್ ಮಾತ್ರ ನೋಡಿ ಚೆನ್ನಾಗಿ ಬಂದಿದೆ ನೋಡಿ ಈ ಥರ. ಮತ್ತು ಇದೇನು ಸೀರೆ ಬ್ಲೌಸ್ ಅಲ್ಲ, ಇದು ಸಹ ಅದನ್ನ ಹೆಂಗೆ ಎಕ್ಸ್ಟ್ರಾ ಪೀಸ್ ಹರ್ಸ್ಕೊಂಬಂದಿದ್ರು, ಇದನ್ನು ಹಂಗೆ ಹರ್ಸ್ಕೊಂಬಂದಿದ್ರು. ಹಾಗಾಗಿ ನೋಡಿ ಡಿಸೈನ್ ಚೆನ್ನಾಗಾಗಿದೆ, ಸಿಂಪಲ್ ಆಗಿದ್ರು. ಇದು ಇಲ್ಲಿದೆ ಅಲ್ವಾ, ಇದು ಮೆಜರ್ಮೆಂಟ್ ಬ್ಲೌಸ್ ಕೊಟ್ಟಿರೋದು. ಇಲ್ಲಿ ಕಾಣಿಸ್ತಿದೆಯಲ್ವ, ಈ ಬುಟ್ಟನ ಹೇಳಿದ್ರು ಅವರು ಹಾಕೋದಿಕ್ಕೆ ಅಂತೇಳಿ. ಬಟ್ ಈ ಲೈನನ್ನು ಸ್ಕಿಪ್ ಮಾಡಿ ಇಲ್ಲಿ ಬಳ್ಳಿ ಕಾಣಿಸ್ತಿದೆಯಲ್ವ, ಇದನ್ನು ಮಾತ್ರ ಹಾಕೋಕೆ ಹೇಳಿದರು. ಆದರೆ ನಾನು ಇದು ಆಲ್ರೆಡಿ ಈ ಡಿಸೈನ್ ಆಯ್ತಲ್ವ ಅಂತೇಳಿ ನಾನು ಈ ಡಿಸೈನನ್ನು ಹಾಕಿದ್ದೀನಿ. ಅವರಿಗೆ ಆಲ್ರೆಡಿ ವಾಟ್ಸಪ್ಪಲ್ಲಿ ಫೋಟೋನ ಸೆಂಡ್ ಮಾಡಿದ್ದೆ, ಚೆನ್ನಾಗಾಗಿದೆ ಅಂತ ಹೇಳಿದರು. ಅದೇ ಇವಾಗ ನೆಕ್ಸ್ಟು ನಿನ್ನೆ ಲಾಗಲ್ಲಿ ತೋರಿಸಿದ್ನಲ್ವ, ಮೂರು ಬ್ಲೌಸ್ ಅರ್ಜೆಂಟ್ ಇದೆ ಅಂತೇಳಿ, ಅದನ್ನೇ ಇವತ್ತು ಹಾಕಬೇಕು ಬ್ಲೌಸ್ನ. ಅಷ್ಟು ಅಟ್ಲೀಸ್ಟ್ ಎರಡಾದರೂ ಮುಗಿಸೋಣ ಅಂತಿದ್ದೀನಿ. ಅದೇನು ಜಾಸ್ತಿ ಇಲ್ಲ, ಸಿಂಪಲ್ ಡಿಸೈನ್ ಇರೋದು, ಹಾಗಾಗಿ ಅಟ್ಲೀಸ್ಟ್ ಎರಡಾದರೂ ಮುಗಿಸೋಣ ಅಂತಿದ್ದೀನಿ. ಮಕ್ಕಳೆಲ್ಲರೂ ಸ್ಕೂಲಿಗೆ ಹೋಗ್ಯಾರ. ಒಂದು ಗಂಟೆ ಇವಾಗ ಟೈಮು ಹನ್ನೊಂದುವರೆ ಆಗೈತಿ, ಒಂದು ಗಂಟೆಗೆ ಬರ್ತಾರವರು. ಬಂದರೂ ಪರವಾಗಿಲ್ಲ, ಸ್ವಲ್ಪ ತಂಗಿನ ತಂಗಿನ ಕಡೆ ಎತ್ಕೊಳ್ಳೋಕೆ ಕೊಟ್ಟು ಇವತ್ತೆರಡು ಮುಗ್ಸೋಣ ಅಂತಿದ್ದೀನಿ. ನೋಡಬೇಕು ಏನಾಗುತ್ತೋ ಅಂತೇಳಿ. ಇವತ್ತು ಪಾರ್ಲರ್ ಕಸ್ಟಮರ್ ಕಸ್ಟಮರ್ಸ್ ಏನಾದರೂ ಕಡಿಮೆ ಇದ್ದರೆ ಆಲ್ಮೋಸ್ಟ್ ಎರಡೂ ಮುಗಿಸ್ತೀನಿ. ಮತ್ತು ಹೇಳೋಕ್ಕಾಗಲ್ಲ, ಕಸ್ಟಮರ್ ಏನಾದರೂ ಬಂದರೆ ಒಂದು ಮಾತ್ರ ಮುಗಿಸ್ತೀನಿ. ನೋಡ್ತೀನಿ, ಅಟ್ಲೀಸ್ಟ್ ಎರಡು ಮುಗಿಸೋಣ ಅಂತಿದ್ದೀನಿ, ನೋಡಬೇಕು ಏನಾಗುತ್ತೆ ಅಂತೇಳಿ. ಬನ್ನಿ ಹಾಗೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಆಲ್ರೆಡಿ ಟೈಮ್ ಹನ್ನೆರಡುವರೆ. ಒಂದು ಮೂರು ಜನ ಕಾಲೇಜ್ ಹುಡುಗಿರು ಬಂದಿದ್ದರು ಐಬ್ರೋ ಮಾಡಿಸ್ಕೊಳಕ್ಕಂತೇಳಿ. ಐಬ್ರೋ ಮಾಡಿದೆ. ಹಾಂ, ಬೆಳಗ್ಗೆ ಹೇಳಿದ್ನಲ್ವ ಎರಡು ಡಿಸೈನ್ ಹಾಕ್ಬೇಕು ಇವತ್ತು ಅಂತೇಳಿ, ಹಾಗೆ ಮಿಷಿನ್ ಮೇಲೆ ಇಟ್ಟಿದ್ದೀನಿ. ಅವ್ರು ಬಂದ್ರಲ್ಲ, ಹಂಗೆ ನಾನು ಮಿಷಿನ್ ಆಫ್ ಮಾಡಿದೆ. ನೋಡಿ, ಕಸ್ಟಮರ್ ಬಂದರು ಅಂತೇಳಿ ಮಿಷಿನ್ ಆಫ್ ಮಾಡಿದೆ ನಾನು. ಮಾಡಿ ಮತ್ತೆ ಇವಾಗ ಸ್ಟಾರ್ಟ್ ಮಾಡಿದ್ದೀನಿ. ನೋಡಬೇಕು ಇವತ್ತು ಕಸ್ಟಮರ್ ಏನಾದರೂ ಕಡಿಮೆ ಇದ್ದರೆ ಮುಗಿಸ್ತೀನಿ. ಆಲ್ಮೋಸ್ಟು ಸಂಜೆ ಅನ್ನೋಷ್ಟರಲ್ಲಿ ಎರಡು ಮುಗಿಸ್ತೀನಿ. ಇಲ್ಲ ಕಸ್ಟಮರ್ ಇದ್ದರೆ ಹೋಗ್ತೀನಿ. ಇನ್ನೂ ಒಂದು ಗಂಟೆಗೆ ಬರ್ತಾರೆ. ರಾಯು ಮತ್ತು ಗಗನ್ ಇಬ್ಬರನ್ನೂ ಅಂಗನವಾಡಿ ಸ್ಕೂಲಿಗೆ ಕರ್ಕೊಂಡೋಗ್ಯಾಳ ತಂಗಿ. ಹಾಗಾಗಿ ಒಂದು ಗಂಟೆ ಬರೋಷ್ಟರಲ್ಲಿ ಇದೊಂದು ಜಸ್ಟ್ ಬ್ಯಾಕ್ ಮಾತ್ರ ಮುಗಿತೈತಿ. ಇವಾಗ ಜಸ್ಟ್ ಲೆಫ್ಟ್ ಪಾರ್ಟ್ ಮಾತ್ರ ಮುಗ್ದೈತಿ, ಈ ಕಡೆನೂ ರೈಟ್ ಪಾರ್ಟ್ ಮುಗಿಬೇಕು. ಬನ್ನಿ ಹಾಗೆಲ್ಲ ಕಂಟಿನ್ಯೂ ಮಾಡ್ತೀನಿ.
ನೋಡಿ ಫ್ರೆಂಡ್ಸ್, ಇಲ್ಲೇ ನಾನು ನಮ್ಮೂರ ಬಾಜು ಒಬ್ಬರು ಡಿಸೈನ್ ಹಾಕ್ಸ್ಕೊಂಡು ಹೋಗಿದ್ರು ಎಂಬ್ರಾಯ್ಡ್ರಿದು. ಅವ್ರು ಇನ್ನೂ ಅಮೌಂಟ್ ಏನೂ ಕೊಟ್ಟಿರಲಿಲ್ಲ. ಹಾಗಾಗಿ ಅವರು ಸ್ಯಾರಿ ವ್ಯಾಪಾರ ಮಾಡ್ತಾರೆ, ಹಾಗಾಗಿ ಎರಡು ಸೀರೆ ತೊಗೊಂಬನ್ನಿ ಅಂತ ಹೇಳಿದ್ದೆ. ಅಕ್ಕ ಹೇಳಿದರು, ಹಾಗಾಗಿ ಈ ಥರ ಸೀರೆ ತೊಗೊಂಡಿದ್ದೀನಿ. ಇನ್ನೂ ರೇಟ್ ಏನೂ ಮುಗಿಸಿಲ್ಲ. ನಾನು ಡಿಸೈನ್ ಹಾಕಿ ಕೊಟ್ಟಿನಲ್ವ, ಅದ್ರದ್ದು ಇನ್ನೂ ರೇಟ್ ಏನೂ ಮುಗಿಸಿಲ್ಲ. ನೋಡಿ ಈ ಥರ ಐತಿ. ಈ ಥರ ಬ್ಲೌಸು ಗ್ರೀನ್ ಕಲರ್ ಬಂದೈತಿ, ಹಾಗೆ ಬಾರ್ಡ್ರು ಒಂಥರ ಚಾಕ್ಲೇಟ್ ಕಲರ್ ಬಂದೈತಿ. ಇದು ಬೇಬಿ ಪಿಂಕ್ ಕಲರ್ ಸೀರೆ ಐತಿ. ಭಾಳ ದಿನ ಆಗಿತ್ತು ಬಟ್ಟೆ ಏನು ತೊಗೊಂಡಿರಲಿಲ್ಲ, ಅಂದರೆ ಡ್ರೆಸ್ ಎಲ್ಲ ತೊಗೊಂಡಿದ್ವಿ, ಸೀರೆ ಏನು ತೊಗೊಂಡಿರಲಿಲ್ಲ. ಹಾಗಾಗಿ ಎರಡು ತೊಗೊಂಬ ಅಂತ ಹೇಳಿದ್ನಲ್ವ, ಅಕ್ಕ ತೊಗೊಂಬಂದಿದ್ರು, ಒಂದು ಜಾಸ್ತಿನೇ ತೊಗೊಂಬಂದಿದ್ರು. ಅದ್ರೊಳಗೆ ನಂಗೆ ಇದು ಲೈಕ್ ಆಯಿತು, ಹಂಗಾಗಿ ತೊಗೊಂಡಿದ್ದೀನಿ. ಅಕ್ಕ ಫೋನಿಗೆ ಹಾಕಿದ್ದೆ, ನಮ್ಮ ಅಕ್ಕನ ಫೋನಿಗೆ ಯಾವ್ದು ತೊಗೊಳ್ಳಿ ಅಂತೇಳಿ, ನಿಂಗೆ ಯಾವ್ದು ಇಷ್ಟ ಆಗುತ್ತೆ ಅದನ್ನು ತಗೋ ಅಂದ್ರೆ, ಹಂಗಾಗಿ ಇದನ್ನು ತೊಗೊಂಡಿದ್ದೀನಿ. ಇನ್ನೂ ಒಂದು ಸೀರೆ ಎಲ್ಲೈತೆ ನೋಡ್ರಿ, ಕಾಟನ್ ಸೀರೆ. ಇದನ್ನು ತಗೊಂಡ ತಕ್ಷಣ ಅಕ್ಕ ಒಂದು ವಿಡಿಯೋ ಮಾಡಿದರು ಬೋಟ್ನೆಕ್ ಬ್ಲೌಸಿಂದು. ಇಲ್ಲಿ ಯೂಟ್ಯೂಬ್ ಅವ್ರದ್ದು ಯೂಟ್ಯೂಬ್ ಐತಲ್ಲ, ಅದ್ರೊಳಗೆ ನೋಡಿ ಬೋಟ್ನೆಕ್ ಬ್ಲೌಸಿಂದು ಮೆಸರ್ಮೆಂಟು, ಆಮೇಲೆ ಕ ಕ್ಲಾತಿಗೆ ಯಾವ ಥರ ಮಾರ್ಕೆಲ್ಲ ಮಾಡಿ ಕ ಕಟಿಂಗ್ ಮಾಡೋದು, ಹಾಗೆ ಸ್ಟಿಚಿಂಗ್ ಹೆಂಗೆ ಮಾಡೋದು ಅಂತೇಳಿ ವಿಡಿಯೋ ಮಾಡಿದರು. ಹಾಗೆ ಇದನ್ನು ತಂದ ತಕ್ಷಣವೇ ಬ್ಲೌಸನ್ನು ಸ್ಟಿಚ್ ಮಾಡ್ಯಾರ, ಬೋಟ್ನೆಕ್ ಬ್ಲೌಸು. ಅವರು ಆಲ್ರೆಡಿ ಅವ್ರ ಚಾನಲನ್ನು ಚಾನಲಲ್ಲೂ ಸಹ ಅಪ್ಡೇಟ್ ಮಾಡಿದ್ದಾರೆ ಇದೊಂದು ವಿಡಿಯೋನ. ಬ್ಲೌಸು ಇಂದ ಶೇಪ್ ಎಲ್ಲನೂ ಪರ್ಫೆಕ್ಟಾಗಿ ನೀಟಾಗಿ ಕುಂತೈತೆ ನೋಡಿ. ಈ ಥರ ಐತಿ, ಚೆನ್ನಾಗೈತಿ. ಈ ಸೀರೆನೂ ಚೆನ್ನಾಗೈತಿ, ಕಾಟನ್ ಸೀರೆ. ಒಂಥರ ಬ್ಲ್ಯಾಕು ಮತ್ತು ಮಧ್ಯ ಮಧ್ಯ ಪಿಂಕ್ ಕಲರು ಮತ್ತು ಬದಾಮಿ ಕಲರ್ ಫ್ಲವರ್ ಥರ ಬಂದೈತಿ, ಚಂದೈತಿ. ಇವೆರಡೂ ನಾನು ಅವ್ರ ಕಡೆ ತೊಗೊಂಡಿನಿ. ಇನ್ನೂ ರೇಟ್ ಏನೂ ಮುಗಿಸಿಲ್ಲ ಅವರು, ಆಲ್ರೆಡಿ ಸ್ಟಿಚ್ ಮಾಡಿಬಿಟ್ಟಿದ್ದೀವಿ. ತಗೊಳ್ಳಿ ಅಕ್ಕ ನೋಡಿ ಹೆಚ್ಚು ಕಮ್ಮಿ ಕೊಡ್ತೀನಿ ಅಂತ ಹೇಳ್ಯಾರ. ಹಂಗಾಗಿ ಅವರಿಗೆ ಒಂದು ಆಲ್ರೆಡಿ ಒಂದು ನಾಲ್ಕು ಒಂದು ಆರು ಬ್ಲೌಸು ಎಂಬ್ರಾಯ್ಡ್ರಿ ಹಾಕಿ ಮತ್ತು ಅಕ್ಕನೇ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಹಾಗಾಗಿ ಇವಾಗ ನೆಕ್ಸ್ಟ್ ಅಲೆ ಹಬ್ಬ ಬರುತ್ತಲ್ವ, ಅವಾಗೂ ಒಂದು ತೊಗೊಂಬರ್ತೀನಿ ಅಂತ ಹೇಳ್ಯಾರ, ಒಂದೆರಡು ಬ್ಲೌಸು. ಆವಾಗ ಇದ್ರ ರೇಟು ಮತ್ತು ನಾವು ಹಾಕ್ಕೊಟ್ಟಿರೋ ಬ್ಲೌಸಿಂದು ಎಲ್ಲನೂ ಬಗೆಹರಿಸಿ ನೋಡಬೇಕು. ನಾವು ಕೊಡೋದಾದರೆ ಎಕ್ಸ್ಟ್ರಾ ಅಮೌಂಟ್ ಕೊಡ್ತೀವಿ, ಇಲ್ಲ ಅವ್ರು ನಮ್ಗೆ ಕೊಡೋದಾದರೆ ಇಸ್ಕೋಬೇಕು ಅಷ್ಟೇ. ನೋಡಿ ಈಗ ಈ ಇದ್ರ ಇದು ಈ ಸೀರೆಕಿನ್ನ ನನಗೆ ಈ ಸೀರೆ ಭಾಳ ಲೈಕ್ ಆಯಿತು. ಬ್ಲೌಸನ್ನು ಅಕ್ಕ ತನ್ನ ಸೈಜ್ ಮೆಜರ್ಮೆಂಟ್ ಮಾಡ್ಕೊಂಡು ಇಟ್ಕೊಂಡಾರ. ನಾನು ಅಂದರೆ ಇವಾಗ ಪ್ರೆಸೆಂಟ್ ಯಾವುದು ಸೀರೆನೂ ಉಡಂಗಿಲ್ಲ. ಅಕ್ಕ ಇವಾಗ ಡ್ಯೂಟಿಗೆ ಹೋಗ್ತಾರಲ್ಲ, ಅವ್ಗ ಅವರಿಗೆ ಮೀಟಿಂಗ್ ಏನಾದರೂ ಇದ್ದಾಗ ಬೇಕಾಗುತ್ತಾ ಅಂತೇಳಿ ಸೀರೆ ತೊಗೊಂಡಾರ. ಅವ್ರಿಗಂತಲೇ ತೊಗೊಂಡಿದ್ದು ಇದು ಕಾಟನ್ ಸೀರೆ, ಹಂಗಾಗಿ ಅವರು ಸ್ಟಿಚ್ ಮಾಡ್ಕೊಂಡಿದ್ದಾರೆ. ಇದು ಬೇಬಿ ಪಿಂಕಲ್, ಇದು ಬೇಬಿ ಪಿಂಕಲ್ ಐತಲ್ವ, ಇದನ್ನು ತಂಗಿಗೊಲ್ಲಿ ಅಂತ ಹೇಳೀನಿ. ಅಂದ್ರೆ ನಮ್ಗೆ ಆಲ್ರೆಡಿ ಅದಾವು ಸೀರೆ ಬ್ಲೌಸು, ತಂಗಿಗೆ ಯಾವುದೂ ಇಲ್ಲ, ಅವಳು ನಮ್ಕಿನ್ನ ಫುಲ್ ತೆಳ್ಳಗದಳ. ಹಾಗಾಗಿ ನಂದು ಮತ್ತು ಅಕ್ಕಂದಾದರೆ ಒಂದು ಸ್ಟಿಚ್ ಹೆಚ್ಚು ಕಡಿಮೆ ಮಾಡಿಕೊಂಡ್ರು ಅಡ್ಜಸ್ಟ್ಮೆಂಟ್ ಆಗುತ್ತೆ. ಬಟ್ ತಂಗಿದು ಸ್ವಲ್ಪ ಅವಳು ನಮ್ಕಿನ್ನ ತೆಳ್ಳಗದಳ, ಹಂಗಾಗಿ ಅವಳಿಗೆ ಸಪ್ರೇಟಾಗಿ ಹೊಲಿಸ್ಬಿಡೋಣ ಅಂತೇಳಿ ಇದಕ್ಕೆ ಎಂಬ್ರಾಯ್ಡ್ರಿ ಡಿಸೈನನ್ನು ಹಾಕೋಣ ಅಂತಿದ್ದೀನಿ. ಹಾಕಿದಾಗ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ.
ನೋಡಿ ಫ್ರೆಂಡ್ಸ, ಇವಾಗ ಟೈಮು ಒಂದೂವರೆ ಆಗೈತಿ. ಮಾಮ ಫೋನ್ ಮಾಡಿ ಹೇಳಿದ್ರು ಹೊಲ್ದಾಗ ಒಂದಿಬ್ರು ಎಕ್ಸ್ಟ್ರಾ ಬಂದಾರಂತ ಕೆಲಸ ಮಾಡೋದಕ್ಕೆ, ಹಂಗಾಗಿ ಪಲಾವ್ ಮಾಡ್ರಿ ಅಂತ ಹೇಳಿದ್ರು ಫೋನ್ ಮಾಡಿ. ಹಂಗಾಗಿ ಇವಾಗ ಮನೆಗೆ ಬಂದೆ. ಇವತ್ತು ಎರಡು ಬ್ಲೌಸ್ ಮುಗ್ಸೋಣ ಅಂದ್ಕೊಂಡಿದ್ನಲ್ಲ, ಆಗುತ್ತಾ ಇಲ್ಲ ಗೊತ್ತಿಲ್ಲ. ಇವಾಗ ಆಲ್ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ ನೋಡಿ. ಫ ಮಾಮರ್ ಫೋನ್ ಮಾಡಿ ಹೇಳಿದ್ರಲ್ವ, ಹಂಗಾಗಿ ಒಂದು ಸೇರು ಹಾಕಿದ್ದೀನಿ. ಮಾಮರಿಬ್ರು ಮತ್ತು ಕೆಲ್ಸಕ್ಕೆ ಬಂದವರು ಒಂದು ಮೂವರು ಐದು ಮಂದಿಗೆ ಆಗ್ಬೋದು ಅಂತೇಳಿ ಪಲಾವ್ ಮಾಡಿದ್ದೀನಿ. ಇದರಲ್ಲಿ ಏನಾದರೂ ಚಟ್ನಿ ಏನಾದರೂ ಮಾಡಿ ಬುತ್ತಿ ಕಟ್ಟಬೇಕು ಇವಾಗ. ಬನ್ನಿ, ಇದು ಬುತ್ತಿ ಕಟ್ಟಿ ಮಾಮರೆಲ್ಲ ಒಯ್ದಿದ್ದಾದಮೇಲೆ ಮತ್ತೆ ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ರಾಯು ಮತ್ತು ಗಗನ್ ಇಬ್ಬರು ಸ್ಕೂಲಿಂದ ಬಂದರು. ನಾನು ಹೇಳಿದ್ನಲ್ವ ಪಲಾವ್ ಮಾಡಿದ್ದೀನಿ ಅಂತೇಳಿ. ಇವಾಗ ಬುತ್ತಿ ಕಟ್ಟಬೇಕು. ಕಟ್ಟಿ ಅಂಗ್ಳೆ ಅಂಗಡಿಗೆ ಒಂದು ಸ್ವಲ್ಪ ಸಣ್ಣ ಬಾಕ್ಸ್ನಾಗ ಒಯ್ತೀನಿ. ಅವ್ರೇನು ಇಷ್ಟಿಷ್ಟ ಊಟ ಮಾಡ್ತಾರೆ, ಹಾಗಾಗಿ ನಾನು ಒಂದು ಸ್ವಲ್ಪ ಊಟ ಮಾಡಿಕೊಂಡು ಗಗನ್ ರಾಯು ಏನು ತಿನ್ನಲ್ಲ, ಗಗನ್ಗೆ ಮಾತ್ರ ಒಂದು ಸ್ವಲ್ಪ ಸಣ್ಣ ಬಾಕ್ಸ್ನಾಗ ತೊಗೊಂಡು ಹೋಗ್ಬೇಕು. ಹೊಲಕ್ಕೂ ಬುತ್ತಿ ಅಲ್ಲೇ ಕಟ್ಕೊಂಡು ಹೋಗ್ಬಿಡ್ತೀನಿ. ಮಾಮರೆಲ್ಲ ಕೆಳಗೆ ಬಂದು ಬೈಕ್ ಮೇಲೆ ತೊಗೊಂಡು ಹೋಗ್ತಾರೆ. ಹಂಗಾಗಿ ಬರ್ರಿ ಬುತ್ತಿ ಕಟ್ತೀನಿ ಇವಾಗ. ನೋಡಿ ಫ್ರೆಂಡ್ಸ, ಟೈಮ್ ನಾಲ್ಕು ಗಂಟೆ ಆಗೈತಿ. ಹರ್ಷನ್ ಸ್ಕೂಲಿಂದ ಕರ್ಕೊಂಡು ಹೋಗಕ್ಕಂತ ಬಂದೀನಿ. ನೋಡಿ ಹರ್ಷು, ಹಾಯ್ ಮಾಡು. ಹಾಯ್. ಲಂಚ್ ಬಾಕ್ಸ್ ಯಾರು ಖಾಲಿ ಮಾಡ್ಯಾರ? ಅಷ್ಟು ಉಂಡಿ ಏನ? ವಾಟರ್ ಬಾಟಲ್ ಎಲ್ಲಿಟ್ಟಾನೇನು ಗೊತ್ತಿಲ್ಲರಿ ಫ್ರೆಂಡ್ಸ. ಹಂಗಾಗಿ ಮೊದಲೇ ದಿನಾನು ಒಂದು ಹಂಗೆ ಮಿಸ್ ಮಾಡ್ಕೊಂಡಿದ್ದ. ಇವಾಗ ಒಂದು ಸಣ್ಣ ಬಾಟ್ಲು ಅಂದರೆ ಬಿಸ್ಲೇರಿ ವಾಟರ್ ಸಿಗ್ತಾವಲ್ಲ, ಅದನ್ನು ಕಳ್ಸಕತ್ತೀನಿ ಇವಾಗ.
ಅಲ್ಲಿ
ಬಾಕ್ಸ್ ಬಾಕ್ಸ್ ಯಾರು ಖಾಲಿ ಮಾಡ್ಯಾರ?
ನಾನು ಖಾಲಿ ಮಾಡಿದ್ದೀನಿ.
ಗುಡ್ ಬಾಯ್.
ನೋಡಿ, ಬೆಳಿಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದಾಗ ಹೇಳಿದ್ನಲ್ವ ಎರಡು ಬ್ಲೌಸ್ ಕಂಪ್ಲೀಟ್ ಮಾಡ್ತೀನಿ ಅಂತೇಳಿ. ಆಲ್ರೆಡಿ ಇವಾಗ ಒಂದು ಬ್ಲೌಸ್ ಕಂಪ್ಲೀಟ್ ಆಯಿತು. ಇವಾಗ ಟೈಮು ಐದೂವರೆ. ಇದನ್ನ ಸ್ಟೋನ್ ಎಲ್ಲ ಹಚ್ಚಿದ್ದಾದ್ಮೇಲೆ ಲಾಸ್ಟ್ ಲಾಗಲ್ಲಿ, ನೆಕ್ಸ್ಟ್ ಲಾಗಲ್ಲಿ ತೋರಿಸ್ತೀನಿ. ಅದಾದಮೇಲೆ ಇನ್ನೊಂದು ಬ್ಲೌಸ್ ಮುಗಿಸ್ಬೇಕು. ಅದು ಜಸ್ಟ್ ಸಿಂಪಲ್ ಐತಿ, ಅಷ್ಟೇನು ಜಾಸ್ತಿ ಇಲ್ಲ. ಜಸ್ಟ್ ಒಂದು ಲೈನ್ ಥರ ಬಂದು ಸ್ವಲ್ಪ ಸಣ್ಣ ಬುಟ್ಟ ಥರ ಬಂದೈತಿ. ಹಾಗಾಗಿ ಅದನ್ನು ಇವತ್ತು ಮುಗಿಸ್ತೀನಿ. ಸ್ವಲ್ಪ ಕೆಲಸ, ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಮುಗಿಸ್ತೀನಿ. ಒಟ್ನಲ್ಲಿ ಇವತ್ತೆರಡು ಬ್ಲೌಸನ್ನು ಫಿನಿಶ್ ಮಾಡ್ಬೇಕು ಅನ್ಕೊಂಡಿದ್ದೆ, ಮುಗಿತೈತಿ. ಇವತ್ತಿನ ವ್ಲಾಗನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ರಿಗೂ ನಮಸ್ಕಾರ. Thank you for watching.